ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮುಂಜಾನೆಯ ಶುಭಾಶಯಗಳು. ಎಲ್ರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ಇವತ್ತು ಅಂತಂದರೆ ಒಂದು ಒಳ್ಳೆ ಪ್ಲೇಸ್ಗೆ ಹೋಗ್ತಾ ಇದ್ದೀರಿ. ಬೆಳಗಿನ ಜಾವನೇ ಆಲ್ಮೋಸ್ಟು ಪ್ಲೇಸ್ ಇವಾಗ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಇದೆ. ನೋಡಿ ಹೇಗಿದೆ, ತುಂಬಾ ತುಂಬ ಕ್ರೇಜಿಯಾಗಿದೆ ಈ ಪ್ಲೇಸ್ ಅಂತೂ. ನೋಡಿ ಹೇಗಿದೆ, ಫುಲ್ಲು ಘಾಟ್ ಸೆಕ್ಷನ್ ಥರ ಇದೆ, ಫಾರೆಸ್ಟು. ಈ ಕರಡಿ ಗಿರಡಿ ಎಲ್ಲ ಇಲ್ಲೆಲ್ಲ ಓಡಾಡುತ್ತೆ. ತುಂಬಾ ತುಂಬ ಬ್ಯೂಟಿಫುಲ್ ಅನ್ಬೋದು. ತುಂಬಾ ತುಂಬ ಚೆನ್ನಾಗಿದೆ ಪ್ಲೇಸು. ಬನ್ನಿ ಹೋಗ್ತಾ ಹಾಗೆ ಮಾತಾಡೋಣ ಸ್ನೇಹಿತರೆ. ಸನ್ರೈಸ್ ಆಗೋಕ್ಕಿಂತ ಮುಂಚೆ ಬೇಗ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿರೋದು. ರೋಡಂತೂ ಸಿಕ್ಕಾಪಟ್ಟೆ ಕ್ರೇಜಿ ಅನ್ಬೋದು. ಹದಿನಾಲ್ಕು ಪಿನ್ಸ್ ಬರುತ್ತೆ ಇಲ್ಲಿ, ಅಂದರೆ ಕರು. ತುಂಬಾ ತುಂಬ ಚೆನ್ನಾಗಿದೆ. ಒಂದು ಈಶ್ವರನ ದೇವಸ್ಥಾನ ಕೂಡ ಇದೆ ಮೇಲೆ. ಬನ್ನಿ ಹೋಗೋಣ. ನೋಡಿ ಅಲ್ಲಿ ಮೇಲೆ ಬೆಟ್ಟದ ಮೇಲೆ ಒಂದು ಲೈಟ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಅಲ್ಲಿಗೆ ಹೋಗ್ಬೇಕು ನಾವು. ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ ಹೇಗಿದೆ ಸನ್ರೈಸು, ಸೂಪರ್ ಆಗಿದೆ, ಕ್ರೇಜಿ ಹೇಗಿದೆ ನೋಡಿ. ತುಂಬಾನೇ ತುಂಬ ಅಮೇಝಿಂಗ್. ಈ ಪ್ಲೇಸ್ ಬಂದು ಈ ಕಡೆ ತಮಿಳುನಾಡು, ಆಂಧ್ರ, ಕರ್ನಾಟಕ ಮೂರಕ್ಕೂ ಬಾರ್ಡ್ರಲ್ಲಿ ಬರುತ್ತೆ. ಚಿತ್ತೂರು ಹತ್ರ ಬರುತ್ತೆ ಈ ಪ್ಲೇಸು. ತುಂಬಾನೇ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿಗೆ ಹೋಗ್ಬೇಕು ನಾವು.
ನೋಡಿ ಸ್ನೇಹಿತರೆ, ಈ ಪ್ಲೇಸ್ ಹೆಸರು ಬಂದು ಮಲ್ಲಪ್ಪ ಕೊಂಡ ಅಂದ್ಬಿಟ್ಟು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ರೂಟ್ ಮ್ಯಾಪಲ್ಲಿ ಹದಿನಾಲ್ಕು ಬೆಂಡ್ಸ್ ಇದೆ ಈ ಥರ ಪಿನ್ನು. ನೋಡಿ ಹೇಗಿದೆ ಸನ್ರೈಸ್, ತುಂಬಾನೇ ತುಂಬ ಕ್ರೇಜಿ ಆಗಿದೆ, ಸೂಪರ್ ಅಂತಾನೆ ಹೇಳ್ಬೋದು. ಈಗ ನಾವು ಪಿನ್ನಲ್ಲಿ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಈ ಕಾಂಕ್ರೀಟ್ ರೋಡ್ ಬಂತಲ್ಲ, ಸೊ ಇವಾಗ ಇದು ಪಿನ್ನು ಸ್ಟಾರ್ಟು. ಎಷ್ಟು ಕಿಲೋಮೀಟ್ರ್ ಇದೆ ಅಂದರೆ ಐದು ಕಿಲೋಮೀಟ್ರ್ ಇದೆ ಇದು ಪಿನ್ನು. ಬಿಫೋರ್ ಮುಂಚೆ ಒಂದು ನಾಲ್ಕೈದು ಸಿಗುತ್ತೆ, ಅದು ಬಿಟ್ಟು ಇಲ್ಲಿಂದ ಮಾತ್ರ ಕೌಂಟಿಂಗ್ ತೊಗೊಂಡ್ರೆ ತುಂಬಾ ತುಂಬ ಸೂಪರ್ ಆಗಿದೆ. ನೋಡಿ ಲೆಫ್ಟಲ್ಲಿ ಹೇಗಿದೆ ಸನ್ರೈಸ್ ಆಗ್ತಾ ಇದೆ, ಸೂಪರ್. ನೋಡಿ ಹೇಗಿದೆ, ಕ್ರೇಜಿ ಅಂತಾನೆ ಹೇಳ್ಬೋದು. ಮೊನ್ನೆ ಶಿವರಾತ್ರಿಯಲ್ಲಿ ಫುಲ್ಲು ಜೋರಾಗಿ ನಡೆದಿದೆ ಇಲ್ಲಿ ಪೂಜೆ ಗೀಜೆ ಎಲ್ಲ. ಈಶ್ವರನ ದೇವಸ್ಥಾನ ಇದೆ ಇಲ್ಲಿ ಮೇಲೆ, ಮಲ್ಲಪ್ಪ ಕೊಂಡ ಅಂದ್ಬಿಟ್ಟು ಪ್ಲೇಸು. ಈ ದೇವಸ್ಥಾನದ ಹೆಸರು, ಊರು ಕೂಡ ತುಂಬಾನೇ ತುಂಬಾ ಬ್ಯೂಟಿಫುಲ್. ಬನ್ನಿ ಹೇಗಿದೆ ಅಂತ ನೋಡೋಣ ದೇವಸ್ಥಾನ ಇವಾಗ. ನೋಡಿ ಹೇಗಿದೆ ಮಲ್ಲಪ್ಪ ಕೊಂಡ. ನೋಡಿ ಹೇಗಿದೆ ಫುಲ್ಲು ರೆಡ್ಲಿ.
ಬೆಂಗಳೂರಿಂದ ಕರೆಕ್ಟಾಗಿ ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಇದು ಪ್ಲೇಸು. ಹೊಸೂರು ಕೃಷ್ಣಗಿರಿ ಆ ರೋಡಲ್ಲಿ ಬರುತ್ತೆ. ಅಲ್ಲಿಂದ ಡೈವರ್ಷನ್ ತಗೋಬೇಕು. ತುಂಬಾ ತುಂಬ ಕ್ರೇಜಿ ಅನ್ಬೋದು. ನೋಡಿ ಅಲ್ಲಿಗೆ ಹೋಗ್ಬೇಕು ನಾವು. ನೋಡಿ ಹೇಗಿದೆ ರೋಡಂತೂ ತುಂಬಾ ತುಂಬ ಚೆನ್ನಾಗಿದೆ. ಆರಾಮಾಗಿ ಕಾರಲ್ಲಿ, ಟೂ ವೀಲರಲ್ಲಿ, T T bus, mini bus ಅದ್ರಲ್ಲಿ ಬರ್ಬೋದು ಫ್ಯಾಮಿಲಿ ಜೊತೆಲಿ. ಒಳ್ಳೆ ಪ್ಲೇಸು, ತುಂಬಾ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆಲಿ ಎಲ್ಲರ ಜೊತೆಲಿ ಬಂದು ದೇವರ ದರ್ಶನ ಮಾಡ್ಬೋದು. ಒಂದು ಈ ಸಿಟಿ ಅನ್ನೋ ಒಂದು ಇದು ಜಂಜಾಟದಿಂದ, ಈ ಜಾಬು ಕೆಲಸ ಅವೆಲ್ಲ ಟೆನ್ಷನಿಂದ ಫ್ರೀಯಾಗಿ ಬರ್ಬೋದು. ಫ್ರೀ ಮಾಡಿಕೊಂಡು ಮೈಂಡೆಲ್ಲ ರಿಲೀಫ್ ಮಾಡ್ಕೋಬೋದು. ತುಂಬಾ ತುಂಬ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು ಈ ಪ್ಲೇಸ್ ಅಂತೂ. ನೋಡಿ ಹೇಗಿದೆ, ತುಂಬಾ ತುಂಬ ಸಖತ್ತಾಗಿದೆ. ಆಮೇಲೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ, ಫ್ರೀ ಪಾರ್ಕಿಂಗು, ಏನು ಚಾರ್ಜಬಲ್ ಏನು ಏನು ಇಲ್ಲ. ನಿಮಗೆ ಬರಬೇಕಾದ್ರೆ ಹೊಸೂರು ರೋಡಿಂದ ಆ ಕಡೆ ಬರಬೇಕಾದ್ರೆ ನಿಮ್ಗೊಂದು ಎರಡು ಮೂರು ಟೋಲ್ ಸಿಗ್ಬೋದೇನೋ. ನಾನು ಬರಬೇಕಾದ್ರೆ ಇಲ್ಲಿಗೆ ನಾನು ಹೊಸೂರು ಕಡೆಯಿಂದ ಬರಲಿಲ್ಲ, ನಾನು ಬೇರೆ ರಸ್ತೆಯಲ್ಲಿ ಬಂದೆ. ಅದು ಬಂದು ನನಗೆ ನೂರ ಆರು ಕಿಲೋಮೀಟ್ರ್ ಏನೋ ತೋರಿಸ್ತು ನಾನು ಇದ್ದಿದ್ದ ಲೊಕೇಶನಿಂದ. ಅದು ಸಿಕ್ಕಾಪಟ್ಟೆ ಸ್ವಲ್ಪ ಹಂಸು ರೋಡ್ ಸ್ವಲ್ಪ ಡ್ಯಾಮೇಜ್ ಇತ್ತು. ಸೊ ಹಾಗಾಗಿ ಆ ರಸ್ತೆನ ನಾನು ಯಾರಿಗೂ ರೆಫರ್ ಮಾಡೋಕ್ಕೆ ಹೋಗಲ್ಲ. ತುಂಬ ಚಿಕ್ಕದು, ಆಮೇಲೆ ಹಂಪ್ಸ್ಗಳು ಸಿಕ್ಕಾಪಟ್ಟೆ ಜಾಸ್ತಿ. ನಾವು ಇವಾಗ ರಿಟರ್ನ್ ಹೋಗ್ಬೇಕಾದ್ರೆ ನಾವು ಆ ರಸ್ತೆಯಲ್ಲಿ ಹೋಗೋದು ಬೇಡ, ಬೇರೆ ರಸ್ತೆಯಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀರಿ. ಯಾಕಂದರೆ ಸುಮ್ಮನೆ ಹಂಪ್ಸ್ಗಳೆಲ್ಲ ಆರಿಸ್ತಾ ಇರಬೇಕಾಗತ್ತೆ, ಗೊತ್ತಾಗಲ್ಲ ಸಡನ್ನಾಗಿ. ಹಾಗಾಗಿ ನೋಡಿ ಹೇಗಿದೆ ನೋಡಿ, ಆಲ್ರೆಡಿ ಎಲ್ಲ ಬಂದಿದ್ದಾರೆ ನೋಡಿ. ಇದೆ ಪಾರ್ಕಿಂಗು, ಆರಾಮಾಗಿ ನಿಲ್ಲಿಸ್ಕೋಬೋದು, ಏನು ತೊಂದರೆ ಏನಿಲ್ಲ.
ನೋಡಿ ಹೇಗಿದೆ, ಕ್ರೇಜಿ ಅಲ್ಲ? ನೋಡಿ ಹೇಗಿದೆ, ಸೂಪರ್.
ಹಣ ಬಂದ ಹಣ ಬಂದ ಹಣ ಬಂದ ಹಣ ಬಂದ ಹಣ ಬಂದ ಹಣ ಬಂದ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಯಾಕಂದ್ರೆ ನಿಮ್ಮೂರು ಬೇಗ ತಿನ್ಬಿಡುತ್ತೆ ಅದು, ಬರ್ರಂತ ಕುಡಿದ್ಬಿಡುತ್ತೆ.
ಬಾರ ಬಶ್ಯಾ
ಈಗ ಇಳಿಯೋದಿರೋದು ಬಸ್ಸಿಂದು.
ಬಶ್ಯಾ ಬಶ್ಯಾ, ಏನೋ ವಿಷಯ.
ಬ್ರೋ ಇಲ್ಲಿಂದಲೇ ನೋಡ್ತಾವನೆ ಕೆಳಗೆ.
ಹಾ
ಇಲ್ಲಿಂದನೇ ಹೆಂಗ್ ಕಾಣಿಸ್ತದೆ ನೋಡು.
ಬಶ್ಯಾ ಬಶ್ಯಾ, ಓಹೋ ಹೋ ಹೋ. ಅಯ್ಯ, ನಮ್ ಶೂ ಏನೋ ತಡೀತದೆ ಬಶ್ಯಾ.
ಅವನ್ ಶೂಸೇ ಇರೋದು, ನನ್ ಶೂಸ್ ತಡೀತದೆ ರಬ್ಬರು.
ಶಿಷ್ಯ ಬಿದ್ರೆ ಏನಿಲ್ಲ, ಗೋವಿಂದನೇ. ಏನಿಲ್ಲ, ಅಲ್ಲೋಗಿ ಬಿದ್ದಿರ್ತೀಯ, ನಾವು ಬಂದು ಎತ್ಕೋತೀವಿ ಅಷ್ಟೇ. ಆ ತುಲ ತುಂದಲ.
ಹ್ಞೂ ಅಣ್ಣ, ಬರ್ಬೇಕಾದ್ರೆ ಅನ್ಸಿಲ್ಲ, ಈಗ ಇಳಿಬೇಕಾದ್ರೆ ಇರೋದು.
ನನಗೆ ಇದೇ ಅನಿಸ್ತೈತೆ, ಯಾಕೆ ಹೇಳು, ಎರಡ್ ಕೈಯಲ್ಲೂ ಎರಡೈತಲ್ಲ,
ಒಳ್ಳೆ ಆಫ್ ರೋಡ್ ರೀ.
ಹಾ
ಅದು ಸಮಸ್ಯೆ.
ಚೂರ ಚೂರ ಚೂರ
ಹ್ಮ್ ಹ್ಮ್
ಒಂದ್ ಕೈ ಫ್ರೀ ಇದ್ದಿದ್ರೆ ಚೆನ್ನಾಗಿರೋದು. ಯಾರಿದ್ದಾರೆ?
ಇಲ್ಲ, ಎಲ್ಲ ಎಲ್ಲ ಫ್ರೀ ಇಲ್ಲ. ಬೈ ಇದೆ, ಬೈ ಇದೆ, ಬೈ ಎರಡು ಕೈ ಫ್ರೀ ಇದೆ.
ಓಹೋ ಬೈ, ಏನ್ ಬೈ ಜಾರ್ತದ ಇದು?
ನಮ್ ಜಾರಲ್ಲ, ಯಾಕೆ ನಮ್ದು
ನಮ್ ನಮ್ದೇನ್ ಜಾರ್ತಿಲ್ಲ.
ಬಿದ್ರೆ ಮಾತ್ರ ಇವಾಗ ಒಬ್ರು ಬಿದ್ರೆ ಒಳ್ಳೆ ಒಳ್ಳೆ ವಿಡಿಯೋ ಸಿಗುತ್ತೆ.
ವರಸ ವರಸ
ಏ ಕಂಟೆಂಟ್ ಕಂಟೆಂಟ್
ಒಳ್ಳೆ ಮಜಾ, ಒಳ್ಳೆ ಮಜಾ, ಒಳ್ಳೆ ಕಂಟೆಂಟು.
ಒಳ್ಳೆ ಕಂಟೆಂಟ್. ಡ್ರೋನ್ ಕೊಡ್ತೀರಾ? ಡ್ರೋನ್ ಡ್ರೋನ್ ಕೊಡ್ತೀರಾ?
ಕಂಟೆಂಟ್ ಅಣ್ಣ, ಈ ಕಡೆ ಬಾಣ, ಈ ಕಡೆ ಬಾಣ, ಈ ಕಡೆ ಬಾಣ,
ಆಗ್ತಿಲ್ವಾ?
ಈ ಕಡೆ ಬೇಡ.
ಈ ಕಡೆ ಇಳಿಯೋಣ, ಮುಂದೆ ನೋಡ್ಕೊಂಡು ಕ್ರಾಸ್ ಆಗಿ ಇಳಿಯೋಣ, ಕ್ರಾಸ್ ಆಗಿ ಇಳಿಯೋಣ, ಹಿಂಗ್ ಇಳಿಯೋಣ ನೀನು.
ಆಯ್ತು. ಓ
ಈಗ ನನಗನ್ಸ್ತದ ಬಸ್ಸನೇ ಬೀಳೋದಂತ.
ಪಕ್ಕ ಅವನೇನೆ.
ಏ ಬೇಗ ಓಡೋಗ್ಬಿಡ್ತಾನ ಅವನೇ. ಏಯ್ ಏಯ್ ನಿಧಾನಕ್ಕೆ ಹೋಗೋ. ಏಯ್ ನಟ್ಟು ಬೋಲ್ಟ್ ಇಲ್ದವನೆ
ಏ ನಟ್ಟು ಬೋಲ್ಟ್ ಇರೋನೆ
ಇರೋನೆ.
ಬಸ್ಯಾ, ಬಸ್ಯಾ.
ಓ
ಕಂಟೆಂಟ್ ಅಂದ್ಮೇಲೆ ಕಂಟೆಂಟು.
ನೀನು Content content. ಏಯ್ ನಿಧಾನಕ್ಕೆ ಹೋಗ ಲೋ ಕಿರಣ.
ಕಲ್ ಮೇಲೆ ಕಲ್ಲಿಕ್ತಾ ಇರೋದು ನಾನು.
ಓ, ಕಲ್ ಮೇಲೆ ಕಾಲಿಕ್ತಾ ಇದ್ದಾನೆ, ಕಲ್
ಕಲ್ ಮೇಲೆ ಕಲಿಕ್ತಾವನಂತೆ,
ಕಲ್ ಮೇಲೆ ಕಾಲಿಕ್ತಾ ಇರೋದಂತ
ಮೇಲೆ ಕಾಲಿಕ್ತಾನಂತೆ, ಕಲ್ ಮೇಲೆ
ಕಲ್ ಮೇಲೆ ಕಲಿಕ್ತಾವನಂತೆ.
ಹೇಳಲ್ಲಿ.
ಕಾಲಿಕ್ತಾ ಇದೀನಿ ನಾನು.
ಕಲ್ ಮೇಲೆ ಕಲ್ಲಿಕ್ತಾವನಂತೆ.
ಬಸ್ಸ ಹೊಡಿ.
ವರ್ಷ ಕಮಾನ್ ಬಿಟ್ಬಿಡಲ್ಲೋ, ಒಳ್ಳೆ ವಿಡಿಯೋ ಬರುತ್ತಲ್ಲೋ ಪ್ಲೀಸ್.
Content content
ಬಸ್ಸ ಬೀಳ.
ಮಚ್ಚ ಬೀಳೋ, ಒಳ್ಳೆ ವಿಡಿಯೋ ಬರುತ್ತೆ.
ಬ್ರೋ. ಎರಡು ಹೆಲ್ಮೆಟ್ ಅವನೇ. ಏನ್ ಬ್ರೋ ಇಷ್ಟೊಂದು ಸೆಕೆ ಇದೆ ಇದು ಬ್ರೋ? ವಿಡಿಯೋ ಮಾಡ್ತಿರೋದು ಹಿಂದ್ಗಡೆಯಿಂದ.
ಏ ಸಾಕು ಮಾಡ್ತೀನಿ.
ಸುಂದರ
ಬಸ್ಸ ನೀನ್ ಇಳಿದ್ಬಿಟ್ಟಲ್ಲ.
ಬ್ರೋ ಬ್ರೋ ಬ್ರೋ, ಹಂಗೆ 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 ಹಿಂದೆ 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 ಅಲ್ಲಿ ಅಲ್ಲಿ ಅವ್ರದ್ದು ಕಂಟೆಂಟು.
ಆಹಾ.
ಮಚ್ಚ ಕಂಟೆಂಟ್ ಬೇಕೇನಾ? ರಾಘವನ್ ತಳ್ಬಿಡಣ.
ಏ ಬಾರ ತಳ್ಳು ನನ್ನ. ನಾನು ಐಫೋನ್ ಜೋಬಲದೆ ಪರವಾಗಿಲ್ಲ. ಓಯ್
ನಿಧಾನ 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 ನಿಧಾನ.
ಒದಾಡ ಹೋಗ್ಬಿಟ್ಟಿದ್ರೆ ಒಳ್ಳೆ ಕಂಟೆಂಟ್ ಮಚ್ಚ.
ಓ, ಇದು ಹಿಂಗ ಬರೋದು.
ಈ ಬೈಕಲ್ಲಿ ಬಂದು ಹೋಗಿ.
ಇಲ್ಲ
ತಾಕತ್ತಿರ್ಬೇಕು ಇಲ್ಲಿ ಹೊಡೆಯೋದು ಗಾಡಿನ.
ನಮ್ ರಾಘವ್ ಬ್ರೋ ಇತಾಲ್ ಪತ.
ಎಲ್ರಿಗೂ ತಾಕತ್ತಿರುತ್ತೆ. ಗಣೇಶದಲ್ಲಿರೋ ಮುಳ್ಳು, ಹಣೆ ಮೇಲಿರೋ ಬರಹ ಎರಡು ನಮ್ದಾಗಿರ್ಬೇಕಷ್ಟೇ,
ಇಳಿಬೇಕಾದ್ರೆ ತಾಕತ್ತು. ಹಾ.
ಹಚ್ಚೋ ಈಸಿ.
ಇಳಿಸೋದಿರೋದು. ಏನ್ ಫ್ಯಾಮಿಲಿಗಂತೂ ತುಂಬಾ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಪ್ಲೇಸ್ ಅಂತೂ ಸೂಪರ್. ನನಗಂತೂ ತುಂಬಾ ತುಂಬ ಇಷ್ಟ ಆಯಿತು. ಬೆಳಿಗ್ಗೆ ಅಂತೂ ಸನ್ಸೆಟ್ ಅಂತೂ ಸೂಪರ್, ಕೆಂಪು ರೆಡ್ಡಲ್ಲಿ ಇತ್ತು ಮಾತ್ರ, ಕ್ರೇಜಿ ಅನ್ಬೋದು, ಅಷ್ಟು ಸೂಪರಾಗಿತ್ತು. ಬೆಳಿಗ್ಗೆ ನಾವು ಬರಬೇಕಾದ್ರೆ ಚೆನ್ನಾಗಿತ್ತು. ಈಗ ಎಂಟು ಇಪ್ಪತ್ತೇಳು ಸಮಯ. ಈಗ ನಮ್ಮ ಹುಡುಗರೆಲ್ಲ ಮುಂದೆಗಡೆ ಹೋಗಿದ್ದಾರೆ.
ತುಂಬಾ ತುಂಬ ಚೆನ್ನಾಗಿದೆ. ಏನು ಡಿಸ್ಟರ್ಬೆನ್ಸು, ಏನು ಸಮಸ್ಯೆ ಆ ಥರ ಯಾವುದೂ ಇಲ್ಲ. ಚೆನ್ನಾಗಿದೆ, ಒಳ್ಳೆ ಪ್ಲೇಸು. ಬಟ್ ಈ ಪ್ಲಾಸ್ಟಿಕ್ ಕವರು ಅದನ್ನೆಲ್ಲ ಅವಾಯ್ಡ್ ಮಾಡಿ. ಆಂಧ್ರ ಆಗಲಿ, ತಮಿಳ್ನಾಡಾಗಲಿ, ಯಾವುದೇ ಜಾಗ ಆಗಲಿ, ಅದು ನಮ್ಮದು ಅಂತ ಭಾವಿಸೋಣ. ಇನ್ನೊಬ್ರಿಗೆ ಅದನ್ನು ನಾವು ಒಳ್ಳೆ ಜಾಗನ ಬಿಟ್ಕೊಟ್ರೆ ಅವ್ರಿಗೂ ಖುಷಿ. ಏನಂತೀರ ಸ್ನೇಹಿತರೆ? ಕ್ರೇಜಿ ಮಾತ್ರ.